ಕಾಂಗ್ರೆಸ್ನಲ್ಲಿ ಸಚಿವ KH Muniyappa ಅವರ ಮುನಿಸು ಒಂದು ಹಂತಕ್ಕೆ ಶಮನ ಆದಂಗೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಕೆ.ವಿ ಗೌತಮ್ ಪರ ನಾನು ಪ್ರಚಾರಕ್ಕೆ ಹೋಗ್ತೀನಿ ಅಂತ ಸಚಿವ ಹೇಳಿದ್ದಾರೆ. ಅಳಿಯನಿಗೆ ಟಿಕೆಟ್ ತಿರಸ್ಕಾರ ಮಾಡಿದ್ದಕ್ಕೆ ಅಸಮಾಧಾನಗೊಂಡಿದ್ರು ಮುನಿಯಪ್ಪ. ಕೋಲಾರ ಲೋಕಕ್ಷೇತ್ರದ ಬೇಸರವನ್ನು ಈಗ ಕಾಂಗ್ರೆಸ್ ನಾಯಕರು ಶಮನ ಮಾಡ್ದಂಗೆ ಕಾಣಿಸ್ತಾ ಇದೆ. ಹಿಂದೆ ಮಾತಾಡಿದ್ದನ್ನು ನಾನು ಈಗ ಮಾತಾಡೋಕೆ ಹೋಗೋದಿಲ್ಲ, ನನಗೆ ಚಿಕ್ಕಬಳ್ಳಾಪುರ, ಕೋಲಾರ ಎರಡೂ ಜವಾಬ್ದಾರಿ ಕೊಟ್ಟಿದ್ದಾರೆ ಚುನಾವಣೆ ಗೆಲ್ಲಲಿಕ್ಕೆ, ಹಾಗಾಗಿ ಗೌತಮ್ ಪರ ನಾನು ಪ್ರಚಾರಕ್ಕೆ ಹೋಗ್ತೀನಿ ಅಂತ ಮುನಿಯಪ್ಪ ಸ್ಪಷ್ಟಪಡಿಸಿದ್ದಾರೆ.
ಹಿಂದೆ ಮಾತಾಡಿದ್ದನ್ನು ಮತ್ತೆ ಮಾತಾಡೋದಿಲ್ಲ. ಈಗ ನಾವು ಯುದ್ಧ ಭೂಮಿಯಲ್ಲಿದ್ದೀವಿ, ಒಳ್ಳೆ ಗ್ಯಾರಂಟಿ ಪ್ರೋಗ್ರಾಮ್ಸ್ ಕೊಟ್ಟಿದ್ದೀವಿ, ನಾವು ಆಶಾಭಾವನೆಯಿಂದಿದ್ದೀವಿ. 28ಕ್ಕೆ 28 ಕೂಡ ಕಾಂಗ್ರೆಸ್ ಗೆಲ್ಲಬೇಕು. ಅದಕ್ಕೆ ನಾನೊಬ್ಬ ಶಿಸ್ತಿನ ಸಿಪಾಯಿಯಾಗಿ ಆ ಕಾಂಗ್ರೆಸ್ಸಿನ ಕೆಲಸ ಮಾಡೋಕ್ಕೆ ತಯಾರಿದ್ದೇನೆ. ಕೇವಲ ಕೋಲಾರ, ಚಿಕ್ಕಬಳ್ಳಾಪುರ ಅಲ್ಲ, ರಾಜ್ಯದಲ್ಲಿ ಕೂಡ ನಾನು ಎಲ್ಲ at least revenue divisions Mysuru, Chamarajanagar, Tumakuru, Chitradurga ಅಲ್ಲೆಲ್ಲ ಬರಬೇಕು ಅಂತ ಕೇಳ್ತಾ ಇದ್ದಾರೆ. ನಾನು ಸಾಧ್ಯವಾದಷ್ಟು ಈ ಮಧ್ಯದಲ್ಲಿ, ಯಾಕಂದರೆ ಅವು ಕೂಡ ಫಸ್ಟ್ ಫೇಸಲ್ಲಿರೋದ್ರಿಂದ ಅವನ್ನು ಮುಗಿಸ್ಕೊಂಡು ಸೆಕೆಂಡ್ ಫೇಸಲ್ಲಿ ಗುಲ್ಬರ್ಗ ಮತ್ತು ರೆವಿನ್ಯೂ ಡಿವಿಷನ್ನು ಬೆಳಗಾಂ ಕೂಡ ಹೋಗುವಂಥ ಕೆಲಸ ಮಾಡ್ಕೊಂಡಿದ್ದೇನೆ. ಮೊಟ್ಟ ಮೊದಲನೇ ಹಂತದಲ್ಲಿ ಈ ಮಧ್ಯದಲ್ಲಿ ಒಂದೆರಡು ದಿನ ಮೈಸೂರು, ಚಿತ್ರದುರ್ಗ, ದಾವಣಗೆರೆ ಈ ಕಡೆ ನಾವು ಹೋಗಿ ಬರೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈಗ ಅವರು ಕಾರ್ಯಕ್ರಮಗಳಲ್ಲಿದ್ದಾರೆ, ನಾನು ಕಾರ್ಯಕ್ರಮದಲ್ಲಿದ್ದೀನಿ, ಅವಶ್ಯಕತೆ ಇಲ್ಲ. ಅವರವ್ರ ಕೆಲಸ ಅವ್ರು ಮಾಡ್ತಾಯಿದ್ವಿ. ಯಾವತ್ತು ಎಲ್ಲಿ ಬರಬೇಕು ನಾನು ಬರ್ತೀನಿ. ನಾನು ಪ್ರಚಾರಕ್ಕೆ ಬರೋಕ್ಕೆ ಸಿದ್ಧವಾಗಿದ್ದೀನಿ. ಕೋಲಾರ ಲೋಕಸಭಾ ಕ್ಷೇತ್ರ ನನಗೇನು ಹೊಸದಲ್ಲ, ಸುಮಾರು 30 ವರ್ಷ ಪ್ರತಿನಿಧಿಸಿದ್ದೀನಿ, ಅದನ್ನು ನಾನು ತಯಾರಿದ್ದೀನಿ. ಈಗ ಗೌತಮ್ ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಹೇಳಿದ್ದಾರೆ ನೀವು ಬರಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ನಾನು ಖಂಡಿತವಾಗಿ ಕೂಡ ಸಮಯ ಅಡ್ಜಸ್ಟ್ ಮಾಡಿಕೊಂಡು ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಒಂದೇ ನನಗೆ, ಎರಡಕ್ಕೆರಡು ಇಲ್ಲಿ ಮೊದಲು ಗೆಲ್ಲಬೇಕು. ನನ್ನ ಹಳೆ ಕ್ಷೇತ್ರ ಮತ್ತು ನನ್ನ ಜವಾಬ್ದಾರಿ ಕ್ಷೇತ್ರ, ಇವೆರಡೂ ಕೂಡ ಗೆಲ್ಲಲೇಬೇಕು. ಜೊತೆಗೆ ರಾಜ್ಯದಲ್ಲಿ ಕೂಡ ನಾನು ಹೋಗಿ ಪ್ರಚಾರ ಮಾಡಿ ಎಲ್ಲ ಗೆಲ್ಲೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಪರಿಸ್ಥಿತಿ ಚೆನ್ನಾಗಿದೆ. ನಾನು ಕೂಡ ಹೋಗಿ ನಾಮಪತ್ರ ಸಲ್ಲಿಕೆ ಮಾಡಿದ್ದೀನಿ. ನಮ್ಮ ರೂಪಾ ಶಾಸಕರು ರೂಪಾ ಶಶಿಧರ್ ಅವರ ಜೊತೆಯಲ್ಲಿ ನಾವು ಕೂಡ ನಾಮಪತ್ರ ಸಲ್ಲಿಕೆಗೆ ಭಾಗಿಯಾಗಿದ್ದೇವೆ. ನಾನು ಆ ದಿನವೇ ಹೇಳಿ ಬಂದೀನಿ, ಕಾಂಗ್ರೆಸ್ ಪಕ್ಷ ಒಂದು ಇತಿಹಾಸ ಇದೆ. ಸುಮಾರು 17 ಬಾರಿಯಲ್ಲಿ 13ರಿಂದ 14 ಬಾರಿ ಗೆದ್ದಿರೋದು ಯಾವುದಾದ್ರೂ ಈ ರಾಜ್ಯದಲ್ಲಿ ಒಂದು ಕ್ಷೇತ್ರ ಇದೆ ಅಂದರೆ ಅದು ಕೋಲಾರ ಲೋಕಸಭಾ ಕ್ಷೇತ್ರ. 2-3 ಸಾರಿ ಬಿಟ್ಟರೆ ಇಲ್ಲಿವರೆಗೂ ಸಂಪೂರ್ಣವಾಗಿ ಸ್ವತಂತ್ರ ಬಂದಾಗಿನಿಂದ ಗೆದ್ದಿರುವಂಥದ್ದು ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರ ಒಂದೇ. ಅಲ್ಲಿ ಸುಭದ್ರವಾಗಿದೆ ಸರ್ಕಾರ.
ಕಾಂಗ್ರೆಸ್ ಪಕ್ಷ. ಆದ್ದರಿಂದ ಅಲ್ಲಿ ಗೆಲ್ಲೇ ಗೆಲ್ತೀವಿ ನಾವು. ಗೌತಮ್ ಅವರು ನಾಮಿನೇಷನ್ ಮೊದಲೇ ಬಂದು ನನ್ನ ಕರೆದ್ರು, ನಾನು ಕೂಡ ನಾಮಿನೇಷನ್ಗೆ ಹೋಗಿ ಜೊತೆಗೂಡಿ ಕೆಲಸ ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷ ಕೋಲಾರದಲ್ಲಿ ಖಂಡಿತವಾಗಿ ಗೆಲ್ತದೆ. ಗೌತಮ್ ಅವರು ಬಹಳ ದೂರದವರೆಲ್ಲ, ನನಗೆ ಹತ್ತಿರ ಸಂಬಂಧಿಗಳು. ಅವ್ರ ತಂದೆಯವರು ಮೇಯರಾಗಿ ಕೆಲಸ ಮಾಡಿದರು. ಜೊತೆಗೆ ಅವರನ್ನು ರಾಜ್ಯಸಭಾ ಮೆಂಬರ್ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡಿದ್ದಂಥವನು ಆ ಕುಟುಂಬದಲ್ಲಿ. ಆ ಕುಟುಂಬದ ಕುಡಿ ಇವತ್ತು ಕಾಂಗ್ರೆಸ್ ಪಕ್ಷ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಗುರುತಿಸಿ, ನಾನು ಯಾರಿಗೇ ಕೊಡ್ರಿ ಗೆಲ್ಲಿಸೋಣ, ನಾನು ಕೆಲಸ ಮಾಡ್ತೀನಿ ಅಂತ ಆವತ್ತಿನಿಂದ ಹೇಳ್ತೀನಿ, ಇವತ್ತು ನಿಮಗೂ ಹೇಳ್ತಾ ಇದ್ದೀನಿ.